ಈ ತರ ನೀರು ಕ್ಲೀನ್ ಆಗಿ ಸೀಪೇಜ್ ಅಲ್ಲಿ ಪಾಸ್ ಆಗಿ ಎಲ್ಲೂ ನೀರ್ ನಿಲ್ದೇ ಇದ್ದಾಗ ಕೊಳೆ ರೋಗ ಬರಲ್ಲ ಅಡಿಕೆಗೆ ಮೇಯ್ನು.
ಹ್ಮ್.
ಜೊತೆ ಕಾಳು ಮೆಣಸು ಇದ್ರೆ ಅದಕ್ಕೆ ಸುತ್ತ ಕೊಳೆ ರೋಗ ಬರಲ್ಲ. ಕ್ಲೀನ್ ಆಗಿ ಡ್ರೈ ಆಗ್ಬೇಕು ತೋಟ. ಮಗ ನೀರ್ ಬಂದ್ ಮತ್ತೆ ತೋಟ ಕ್ಲೀನ್ ಆಗಿ ಲೆವೆಲ್ ಇರ್ಬೇಕು, ಅಲ್ಲಿ ಹೊಂಡ ಗುಂಡಿಲ್ ನೀರ್ ನಿಲ್ಬಾರ್ದು. ಮೇನ್ ಕೊಳೆ ಬರ್ತಿರೋದು ಈ ನೀರಿನ ಕಾಜ್ಗೆಗಳು ಸರಿ ಮೇಂಟೆನೆನ್ಸ್ ಇಲ್ಲದೆ, ಅದ್ರ ನೀರ್ ಹರಿದು ಪಾಸ್ ಆಗದೆ ಅಲ್ಲಲ್ಲಿ ನೀರ್ ನಿಂತು ಕಾ ಹೆಗ್ಗಾಜಿಗೆಗಳು ಸರಿ ಇಲ್ದಿದ್ದಾಗ. ಈ ಸರಿ ಮಳೆಗಾಲದಲ್ಲಿ ತುಂಬಾ ಜನ ತೋಟ ಕೊಳೆ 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 ಪಾಪ ತುಂಬಾ ಕಷ್ಟಪಟ್ಟರು ರೈತರು. ಒಬ್ಬೊಬ್ರು ನಾಲ್ಕು ಐದು ಔಷಧಿ ಹೊಡೆದ್ರು ಕೊಳೆ. ನನ್ನ ತೋಟಕ್ಕೆ ಇವತ್ತಿನವರೆಗೆ ಒಂದ್ ಮರಕ್ಕೆ ಕೊಳೆ ಬಂದಿಲ್ಲ. ನಾನು ಎರಡು ಔಷಧಿ, ಮೂರನೇದೇನು ಅವಶ್ಯಕತೆ ಇಲ್ಲ ಅನ್ಸುತ್ತೆ ಈಗ.
ಏನು ರೋಗ ಬರ್ದೇ ಇರೋ ಕಾರಣ ನಿಮ್ದು ಆರೈಕೆ.
ಮೇಂಟೆನೆನ್ಸ್, ನೀರು, ಕಾಜ್ಗೆ, ಮತ್ತೆ ಕರೆಕ್ಟ್ ನಲ್ವತ್ತು ದಿನಕ್ಕೆ ಒಂದು ಔಷಧಿ ಹೊಡೆದ್ಬಿಟ್ಟೆ ಸ್ಟಾರ್ಟಿಂಗ್ ಅಲ್ಲಿ.
ಹಾ, ಮೇಂಟೈನ್.
ಅದ್ರ ನಲ್ವತ್ತು ದಿನಕ್ಕೆ ಮತ್ತೆ ಔಷಧಿ ಹೊಡೆದು. ಮತ್ತೆ ನಾನು ಸಾವಯವ ಎಂತದಂದ್ರೆ ಈ ಕೆಲವು ಕಂಪ್ನಿಗಳ ಗೊಬ್ಬರ ಯಾವುದು ಉಪಯೋಗಿಸೋದೇ ಇಲ್ಲ,
ಸಾವಯವ ತರ ಅಂತ ಇರುವಂತ ಇಲ್ಲ, ನೀವೇ ಸಾವಯವ.
ಯಾವ ಗೊಬ್ಬರನೂ ಉಪಯೋಗಿಸಲ್ಲ. ಸಾವಯವ ಗೊಬ್ಬರ ನಾನು ಮನೇಲೇ ರೆಡಿ ಮಾಡ್ತೀನಿ.
ಹಾ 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 ಹಾ.
ನ್ಯಾಚುರಲ್ ಆಗಿ ನಾವು ಸೊಪ್ಪು ಕಡ್ದು ಅದಕ್ಕೆ ಸಗಣಿ ಹಾಕಿ ಗೊಬ್ಬರ ಮಾಡಿ, ಮತ್ತೆ ಕೋಳಿ ಗೊಬ್ಬರ ತುಂಬಾ ಉಪಯೋಗಿಸ್ತೀನಿ ನಾನು ತೋಟಕ್ಕೆ.
ಹ್ಮ್ ಹ್ಮ್. ಕೋಳಿನೂ ಇದೆಯಾ ನಿಮ್ಮ ಹತ್ರ?
ಹೌದು, ನಾನು ಕೋಳಿ ಕೋಳಿ ಗೊಬ್ಬರ ಪ್ರತಿ ವರ್ಷಕ್ಕೆ ಒಂದು ಮರಕ್ಕೆ ಎರಡು ಕೆಜಿ ಹಾಕಿ ಹಾಕ್ತೀನಿ.
ಎಷ್ಟು ಕೋಳಿ ಇದೆ?
ಕೋಳಿ ನಂದಿಲ್ಲ, ನಂಗೆ ಕೊಂಡ್ಕೊ ಬರ್ತೇನೆ ಗೊಬ್ಬರ.
ಹಾ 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 ಕೋಳಿ.
ಕೋಳಿ ಗೊಬ್ಬರ ತಮಿಳ್ನಾಡಿಂದ ತರಿಸ್ತೀವಿ ನಾವು, ತರಿಸಿ.
ಹಾ ಹಾ. ತುಂಬಾ ಒಳ್ಳೆ ತರದ ಆರೈಕೆ ಮಾಡ್ತಾ ಇದ್ದೀರಿ. ಅದಕ್ಕೆ ಉದಾಹರಣೆ ಇಲ್ಲೇ ನೋಡ್ಬೋದು ನಾವು. ಆ ಒಳ್ಳೆ ತರದಲ್ಲಿ ಕಾಳುಮೆಣಸು ಬಂದಿದೆ ಪ್ರತಿ ಮರದಲ್ಲೂ.
ಪಕ್ಷ ಅಡಿಕೆ ಬಿದ್ದೇ ಹೋಯ್ತಪ್ಪ, ಕಾಳು ಮೆಣಸೆಲ್ಲರೂ ಜೀವನ ಮಾಡ್ಬೋದಲ್ಲ.
ಹಾ
ಒಂದು ಅಡಿಕೆ ಮರ ಅಡಿಕೆ ಬಂದಷ್ಟು ಬರ್ಲಿ, ಜೊತೆ ಕಾಳು ಮೆಣಸು ಇರುತ್ತಲ್ಲ ಅದ್ರಲ್ಲೇ.
<laughs>
ಹ್ಮ್
ಹೌದೌದೌದು. ಮಳೆ ಇಲ್ದೇ ಇದ್ರು ಸಮೇತ ನೀರ್ ಈ ತರ ಬೀಳ್ತಾನೆ ಇರತ್ತೆ.
ಹೌದು ಹೌದು ಹೌದು.
ಎಲ್ಲಿಂದ ಬರ್ತಾ ಇದೆ ನೀರಿದು?
ಅದು ಅದು ತೋಟದಲ್ಲಿ ಇದು ಎಳ್ಕೊಂಡು ಬರ್ತಾ ಇದೆ ಪೈಪಲ್ಲಿ ನೀರು ಎಲ್ಲೂ ನಿಲ್ಲ.
ಇಡೀ ನೆಲ ತೇವಾಂಶ ತೆಗಿತಾ ಇದೆ.
ಹೌದು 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 ಹೋಗ್ಬೇಕು.
ಈ ನೀರ್ ಹೊರಗಡೆ ಹೋಗ್ಬೇಕು.
ತೋಟಕ್ಕೆ ಮೇನ್ ಮಲೆನಾಡಿನಲ್ಲಿ ಇದೆ ನಮ್ದೆಲ್ಲ ಗದ್ದೆ ತೋಟ.
ಇದು ಮತ್ತೊಂದು ಹೆಗ್ಗಾಜಿಗೆ.
ಹೌದು, ನಮ್ದು ಟೋಟಲ್ ಮೂರು ಹೆಗ್ಗಾಜಿಗೆ ಬರುತ್ತೆ.
ಹಾ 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 ಇದು ದೊಡ್ಡ ಹೆಗ್ಗಾಜಿಗೆನೆ, ಅದ್ರಕ್ಕಿಂತ ದೊಡ್ಡದಿದೆ ಇದು.
ಹೌದು, ತುಂಬಾ ದೊಡ್ಡದು. ಇಷ್ಟು ಕ್ಲೀನ್ ಆಗಿ ನೀರ್ ಪಾಸ್ ಆದಾಗ್ಲೇ ಕಾಳು ಮೆಣಸಿಗೆ ರೋಗ ಬರಲ್ಲ, ಭೂಮಿ ಡ್ರೈ ಆಗುತ್ತೆ.
ಹಾ ಹಾ
ನೋಡಿ, ಇದು ಸೀಪೇಜ್ ಎರಡೂವರೆ ಅಡಿ ಡೀಪಲ್ಲಿದೆ ನೋಡಿ, ಒಂದ್ ಡ್ರಾಪ್ ಮಳೆ ಇಲ್ಲ, ಆದ್ರೂ ನೀರ್ ಹೇಗೆ ಬರ್ತಿದೆ ನೋಡಿ ಅದರಲ್ಲಿ.
ಹಾ. ಹಿಂಗ್.
ನೀವು ಈ ಸೀಪೇಜ್ ಈಗದಕ್ಕೆ ಓಪನ್ ಇಡ್ಬೇಕು ಅನ್ನೋದು. ಈ ಹೆಗ್ಗಾಜಿಗೆ ಬಂದ್ ಮಾಡಿದ್ರೆ ಅದ್ರಲ್ಲಿ ನೀರ್ ಬರುತ್ತಾ ಇಲ್ವಾ ನಂಗೆ ಗೊತ್ತೇ ಆಗಲ್ಲಲ್ಲ.
ಹಾ ಹೌದು ಹೌದು ಹೌದು.
ಯಾವುದೇ ಕಾರಣಕ್ಕೂ ಸೀಪೇಜ್ ಮಾಡಿದವರು ಹೆಗ್ಗಾಜಿಗೆ ಬಂದ್ ಮಾಡಬಾರ್ದು,
ಹೆಗ್ಗಾಜಿಗೆ ಇರ್ಲೇಬೇಕಿದು.
ಇರ್ಲೇಬೇಕು ಕಂಪಲ್ಸರಿ.
ಹಾ
ಆದಷ್ಟು ಐದ್ ಲೆಂತ್ ಪೈಪಿಗೆ ಒಂದು ಹೆಗ್ಗಾಜಿಗೆ ಕೊಟ್ರೆ ತುಂಬಾ ಚಂದ.
ಹಾ ಹಾ ಆ ಕಡೆಯಿಂದ ಐದ್ ಲೆಂತ್, ಈ ಕಡೆಯಿಂದ ಐದ್ ಲೆಂತ್, ನೀರ್ ಹರಿತಾನೆ ಇದೆ ಇದ್ರೊಳಗೆ.
ಐದ್ ಲೆಂತ್ ಅದು ಹರಿತಾನೇ ಇದೆ.
ಓಹೋ, ಇದ್ರೊಳಗೆ ಇರುವಂತ ತೇವಾಂಶ ಇದು ಹೆಗ್ಗಾಜಿಗೆ ಬಂದು ಬೀಳತ್ತೆ.
ಹೌದೌದು.
ಹ್ಮ್ ಹ್ಮ್ ತುಂಬಾ ಒಳ್ಳೆ ಅನುಭವದಿಂದ ಮಾಡಿದ್ದೀರಿ.
ಹ್ಮ್
ಎರಡು ಇಂಚ್ ಪೈಪ್ ಸಾಕಾ ಇದಕ್ಕೆ?
ಒಂದ್ ನಾಲ್ಕು ಲೆಂತ್ ಐದ್ ಲೆಂತ್ ಪೈಪ್ ಬರೋದಾದ್ರೆ ಎರಡು ಇಂಚ್ ಸಾಕು.
ಹ್ಮ್
ಅದ್ರಕ್ಕಿಂತ ಆ ಏಳು ಲೆಂತ್ ಎಂಟು ಲೆಂತ್ ಮೇಲಾದ್ರೆ ಸ್ಟಾರ್ಟಿಂಗ್ ಅಲ್ಲಿ ಒಂದ್ ಮೂರ್ ಲೆಂತ್ ನಾಲ್ಕು ಲೆಂತ್ ಎರಡೂವರೆ ಇಂಚ್.
ಹ್ಮ್. ಈ ಮೇಲ್ಗಡೆನೂ ಇದಿರ್ಬೇಕು ಇದಕ್ಕೆ.
ಹೌದೌದು, ಮೇಲ್ಗಡೆ ಸ್ವಲ್ಪ ಕಾಜಿ ಕೊಡ್ಬೇಕು ಅರ್ಧ ಅಡಿ. ನಮ್ಮ ಮಲೆನಾಡಲ್ಲಿ ಸ್ವಲ್ಪ ಅವಶ್ಯಕತೆ ಬರುತ್ತೆ ಇದ್ರದ್ದು.
ಹ್ಮ್. ಹಾ, ಮೇಲ್ಗಡೆ ನೀರ್ ಬಂದ್ರೆ ಮೇಲ್ಗಡೆಯಿಂದ ಹೋಗ್ಲಿ, ಕೆಳಗಡೆಯಿಂದ ಬಂದ್ರೆ ಕೆಳಗಡೆ ಹೋಗ್ಲಿ ಅಂತ.
ಹೌದೌದು. ಹಾ
ಐದ್ ಲೆಂತ್ ಪೈಪ್ ಹಾಕ್ಬೇಕಾ?
ಹೌದೌದು, ಐದೈದು ಲೆಂತ್ ಇದ್ರೆ ಒಳ್ಳೇದು. ಐದೈದು ಲೆಂತಿಗೆ ಒಂದು ಹೆಗ್ಗಾಜಿಗೆ ಇದ್ರೆ ತುಂಬಾ ಚಂದ.
ಹಾ, ಜಾಸ್ತಿ ಉದ್ದ ಹಾಕೋಬಾರ್ದು.
ಹಾಕ್ಬಾರ್ದು.
ನೀರ್ ಪಾಸ್ ಮಾಡೋದು ಕಷ್ಟ ಆಗುತ್ತೆ, ಲೆವೆಲ್ ಕಂಡು ಹಿಡಿಯಕ್ಕಾಗಲ್ಲ.
ಹ್ಮ್.
ಕ್ಲೀನಾಗಿ ಡ್ರೈ ಆಗ್ಬೇಕು ತೋಟ. ಮಳೆಗಾಲ ನೀರ್ ಬಂದ್ ಮತ್ತೆ ತೋಟ ಕ್ಲೀನಾಗಿ ಲೆವೆಲ್ ಇರ್ಬೇಕು, ಅಲ್ಲಿ ಹೊಂಡ ಗುಂಡಿಲಿ ನೀರ್ ನಿಲ್ಬಾರ್ದು. ಮೇನ್ ಕೊಳೆ ಬರ್ತಿರೋದು ಈ ನೀರಿನ ಕಾಜ್ಗೆಗಳು ಸರಿ ಮೇಂಟೆನೆನ್ಸ್ ಇಲ್ಲದೆ, ಅದ್ರ ನೀರ್ ಹರಿದು ಪಾಸ್ ಆಗದೆ ಅಲ್ಲಲ್ಲಿ ನೀರ್ ನಿಂತು ಕಾ ಹೆಗ್ಗಾಜಿಗೆಗಳು ಸರಿ ಇಲ್ದಿದ್ದಾಗ ಈ ಸರಿ ಮಳೆಗಾಲದಲ್ಲಿ ತುಂಬಾ ಜನ ತೋಟ ಕೊಳೆ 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 ಪಾಪ ತುಂಬಾ ಕಷ್ಟಪಟ್ಟರು ರೈತರು. ಒಬ್ಬೊಬ್ರು ನಾಲ್ಕು ಐದು ಔಷಧಿ ಹೊಡೆದ್ರು ಕೊಳೆ. ನನ್ನ ತೋಟಕ್ಕೆ ಇವತ್ತಿನವರೆಗೆ ಒಂದ್ ಮರಕ್ಕೆ ಕೊಳೆ ಬಂದಿಲ್ಲ. ನಾನು ಎರಡು ಔಷಧಿ, ಮೂರನೇದೇನು ಅವಶ್ಯಕತೆ ಇಲ್ಲ ಅನ್ಸುತ್ತೆ ಈಗ.
ಏನು ಅವ- ರೋಗ ಬರ್ದೇ ಇರೋ ಕಾರಣ ನಿಮ್ದು ಆರೈಕೆ, ಈ ಕಾಳುಮೆಣಸು ಮತ್ತೆ ಕಾಜಿಗೆ ಮತ್ತು ಸಿ ಪಿ ಯು ಸಿ ಪೈಪ್ನ ಉಪಯುಕ್ತ ಮಾಹಿತಿ ನೀಡಿದಂತ ರುದ್ರೇಶ್ ಗೌಡರಿಗೆ ವಿಶೇಷವಾದ ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ.
ಮೇಂಟೆನೆನ್ಸ್.